Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರುವಂತಹ ಜಸ್ಟಿನ್ ಫ್ಯಾಷನ್ ಜ್ಯುವೆಲ್ರಿ ಅವರ ಶಾಪ್ನ ನೋಡೋಣ. ಸೊ ಮೊನ್ನೆ ಕೂಡ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಸೊ ಅದು ಪಾರ್ಟ್ ಒನ್ ವಿಡಿಯೋ ಆಗಿತ್ತು. ಇವತ್ತು ಇನ್ನೂ ಸ್ವಲ್ಪ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಇದು ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲದಕ್ಕೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ಇವ್ರ ಹತ್ರ ಒಳ್ಳೆ ಒಳ್ಳೆ ಇಮಿಟೇಷನ್ ಜ್ಯುವೆಲ್ರಿಗಳು, ಗ್ಯಾರಂಟಿ ಜ್ಯುವೆಲ್ರಿಗಳು, ಹಾಗೆ ಪಂಚಲೋಹದ ಆಭರಣಗಳು, ಏಡಿ ಸ್ಟೋನ್ ಜ್ಯುವೆಲ್ರಿಗಳು ಎಲ್ಲವನ್ನೂ ಕೂಡ ಸಿಗುತ್ತೆ. ಹಾಗೆ ಈಗ ಟ್ರೆಂಡಿಂಗ್ ಕಲೆಕ್ಷನ್ ಆಗಿರುವಂತಹ ಬೀಡ್ಸ್ ಕಲೆಕ್ಷನ್ ಜ್ಯುವೆಲ್ರಿಗಳು ಕೂಡ ಸಿಗುತ್ತೆ. ಲಾಸ್ಟ್ ಟೈಮ್ ತರನೇ ಈ ಸಲನೂ ನನ್ನ ಚಾನಲ್ ಕಡೆಯಿಂದ ಹೋದ್ರೆ ನಿಮಗೆ ಎಲ್ಲ ಜ್ಯುವೆಲ್ರಿಗೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗೆ ಎಲ್ಲ ಜ್ಯುವೆಲ್ರಿಗೂ ನಿಮಗೆ ಸಿಕ್ಸ್ ಮಂತಿಂದ ಒನ್ ಇಯರ್ ವಾರಂಟಿ ಕೂಡ ಇರುತ್ತೆ. ಸೊ ವಾರಂಟಿಗಿಂತ ಮುಂಚೆ ಏನಾದರೂ ಆದರೆ, ಕಲರ್ ಹೋದರೆ ಫ್ರೀಯಾಗಿ ರೀಪಾಲಿಶ್ ಕೂಡ ಮಾಡ್ಕೊಡ್ತಾರೆ. ಸೊ ಕೆಲವೊಂದು ಒಡವೆಗಳನ್ನ ನಿಮಗೆ ಪೀಸ್ ಟು ಪೀಸು ಎಕ್ಸ್ಚೇಂಜ್ ಕೂಡ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಿಸ್ನೆಸ್ ಪರ್ಪಸ್ಗೆ ರೀಸೇಲರ್ಸ್ ಏನಾದರೂ ಮಿನಿಮಮ್ ಟೆನ್ ತೌಸಂಡ್ ಬಿಲ್ ಮಾಡಿದ್ರೆ ಇನ್ನೂ ತುಂಬ ಕಡಿಮೆ ಬೆಲೆಯಲ್ಲಿ ಜ್ಯುವೆಲ್ರಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಸೊ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ, ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಈ ಸಲ ತುಂಬಾನೇ ನ್ಯೂ ನ್ಯೂ ಕಲೆಕ್ಷನ್ಸ್ಗಳು ಬಂದಿದೆ ಫ್ರೆಂಡ್ಸ್. ತುಂಬಾನೇ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳಂತಾನೆ ಹೇಳ್ಬೋದು. ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಸ್ಟಾರ್ಟಿಂಗ್ ಐವತ್ತು ರೂಪಾಯಿಂದನೂ ಜ್ಯುವೆಲ್ರಿಗಳು ಸಿಗುತ್ತೆ ಫ್ರೆಂಡ್ಸ್. ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದ್ರೆ ನಿಮಗೆ ಸಿಂಗಲ್ ಪೀಸ್ ಕೂಡ ಕೊರಿಯರ್ ಆಪ್ಷನ್ ಇರುತ್ತೆ, ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ ಫ್ರೆಂಡ್ಸ್. ವಿಡಿಯೋದಲ್ಲಿ ತೋರಿಸಿರುವಂತಹ ಯಾವ್ದಾದ್ರು ಜ್ಯುವೆಲ್ರಿ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಐಟಮ್ಸ್ ಎಲ್ಲ ನಿಮಗೆ ಸ್ಟಾಕ್ ಇರೋವರೆಗೂ ಅಷ್ಟೇ ಸಿಗುತ್ತೆ, ಮತ್ತೆ ಸ್ವಲ್ಪ ದಿವಸ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇವರ ಶಾಪ್ ಬಂದು ಚಿಕ್ಕಪೇಟೆ ಹತ್ರ ಬರುವಂತಹ ಅವಿನ್ಯೂ ರೋಡ್ನಲ್ಲಿ ಲೊಕೇಟ್ ಆಗಿರುತ್ತೆ, ನಿಯರ್ ಬಾಲಾಜಿ ಟೆಂಪಲ್. ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ಅಕಸ್ಮಾತ್ ಅವರೇ ಬಂದು ನಿಮ್ಮನ್ನ ಪಿಕ್ ಮಾಡ್ಕೊಂಡು ಶಾಪಿಗೆ ಕರ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಆಗಿ ವಾಚ್ ಮಾಡಿ ಫ್ರೆಂಡ್ಸ್. ಎಲ್ಲದಕ್ಕೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ತುಂಬಾನೇ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ತೋರಿಸಿದ್ದೀನಿ. ಸೊ ಇದು ಬಂದು ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ. ಇನ್ನುಳಿದ ಕಲೆಕ್ಷನ್ಸ್ನ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಬನ್ನಿ, ಇವಾಗ ಇವರ ಶಾಪ್ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ಕೂಡ ನೋಡ್ಕೊಂಬರೋಣ. ಇದು ನೋಡಿ, ಅವಿನ್ಯೂ ಮೇನ್ ರೋಡಲ್ಲಿ ಬರುವಂತಹ ಅವಿನ್ಯೂ ರೋಡ್ ಕ್ರಾಸ್ ಅಂತ ಬರುತ್ತೆ. ಸೊ ಈ ಕ್ರಾಸ್, ಈ ಸರ್ಕಲ್ ಅಲ್ಲಿ ನೀವು ಎಲ್ಲೂ ಕ್ರಾಸ್ ಮಾಡೋ ಹಾಗಿಲ್ಲ. ಸೊ ನೀವು ಸ್ಟ್ರೈಟ್ ಮುಂದೆ ಹೋಗಬೇಕು. ನಿಯರ್ ಬಾಲಾಜಿ ಟೆಂಪಲ್. ಬಾಲಾಜಿ ಟೆಂಪಲ್ ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಯಾರು ಕೇಳಿದ್ರು ಹೇಳ್ತಾರೆ. ಸೊ ಹಾಗೆ ಮುಂದೆ ಹೋಗಬೇಕು. ಮುಂದೆ ಹೋಗ್ತಾ ನಿಮಗೆ ನಾವು ಲೆಫ್ಟ್ ಸೈಡಲ್ಲಿ ಹೋಗ್ತಾ ಇದ್ದೀವಿ. ಆ ಶಾಪ್ ಬಂದು ರೈಟ್ ಸೈಡ್ಗೆ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ನಾವು ಲೆಫ್ಟ್ ಸೈಡಲ್ಲೇ ಹೋಗ್ತಾ ಇದ್ದೀವಿ. ಲೆಫ್ಟ್ ಸೈಡಲ್ಲಿ ಹಾಗೆ ಮುಂದೆ ಹೋದರೆ ನಮಗೆ ರೈಟ್ ಸೈಡು ಆಪೋಸಿಟಲ್ಲಿ ನಿಮಗೆ I C I C A T M bank ಕೂಡ ಸಿಗುತ್ತೆ ನೋಡಿ. ಸೊ ಇಲ್ಲಿ ನಿಮಗೆ I C I C A T M ಸಿಗುತ್ತೆ ಫ್ರೆಂಡ್ಸ್. ನೋಡಿ, I C I C I bank A T M ಪಕ್ಕದಲ್ಲಿ ಜಸ್ಟಿನ್ ಫ್ಯಾಷನ್ ಜ್ಯುವೆಲ್ರಿ ಇವರ ಶಾಪು ಲೊಕೇಟ್ ಆಗಿರುತ್ತೆ. ಸೊ ಬನ್ನಿ, ಕಲೆಕ್ಷನ್ಸ್ನ ನೋಡ್ಕೊಂಬರೋಣ.
ಸರ್, ಶಾಪ್ ಅಡ್ರೆಸ್ ಹೇಳಿ.
ಮೇಡಮ್, ಇಲ್ಲಿ ಅವೆನ್ಯೂ ರೋಡ್ ಸರ್ಕಲ್ ಮೇಡಮ್, ಇಲ್ಲಿ Balaji temple ಮತ್ತು Balaji temple madam.
Avenue circle, near Balaji temple.
I C I C A T M bank A T M ಬರುತ್ತೆ ಮೇಡಮ್, ಅದ್ರ ಹತ್ರನೇ ಮೇಡಮ್.
Okay, ಪಕ್ಕದಲ್ಲೇ ಬರುತ್ತೆ.
ಅದರಲ್ಲಿ ಹತ್ರನೇ ಬರುತ್ತೆ ಮೇಡಮ್. ನೀವು ಫೋನ್ ಮಾಡಿದ್ರೆ ಸಾಕು, just in fashion jewellery madam.
ಶಾಪ್ ನೇಮ್ ಬಂದು Justin fashion jewellery.
ಹೌದು ಮೇಡಮ್.
ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದರೆ ಕಾಲ್, ಅವೆನ್ಯೂ ರೋಡ್ ಬಂದು ಕಾಲ್ ಮಾಡಿದ್ರೆ ನೀವು ಅಡ್ರೆಸ್ ಗೈಡ್ ಮಾಡ್ತೀರಲ್ವಾ?
ಕಾಲ್ ಮಾಡಿದ್ರೆ ನಾವೇ ಕರ್ಕೊ ಬರ್ತೀವಿ ಮೇಡಮ್. ಗೈಡ್ ಮಾಡ್ತೀವಿ ಮೇಡಮ್. ಬೇಕಾದರೆ ನಾವೇ ಅಲ್ಲಿ ಹತ್ರ ಹೋಗಿ ಕರ್ಕೊ ಬರ್ತೀವಿ ಮೇಡಮ್.
ಕರ್ಕೊಂಬರ್ತೀರಾ. ಏನು ಐಟಮ್ ಸಿಗುತ್ತೆ ಸರ್?
ಮೇಡಮ್, ನಿಮಗೆ ನೆಕ್ಲೆಸ್, ಹಾರ, ಕಾಂಬೋ ಸೆಟ್ ಮತ್ತು ಈ ಬ್ರೈಡಲ್ ಸೆಟ್ ಎಲ್ಲ ಸಿಗುತ್ತೆ ಮೇಡಮ್. ಮತ್ತು ನಿಮಗೆ ಬ್ಯಾಂಗಲ್ಸು, ಫಿಂಗರಿಂಗ್ಸು ಎಲ್ಲ A to Z imitation all item ಸಿಗುತ್ತೆ ಮೇಡಮ್.
ಬ್ರೈಡಲ್ ಸೆಟ್ಸ್ ಎಲ್ಲ ಸಿಗುತ್ತೆ ನೋಡಿ. ಇದು ಕೂಡ ಲೇಡೀಸ್ ಚೈನು, ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡಿಂದ ಸಿಗುತ್ತೆ.
ಸೊ ಡಿಸೈನ್ಸು ಸೇಮ್ ನಿಮಗೆ ಗೋಲ್ಡಲ್ಲಿ ಏನೇನು ಡಿಸೈನ್ಸು ಸಿಗತ್ತೋ ಅದೇ ಥರ ಒನ್ ಗ್ರಾಮ್ ಗೋಲ್ಡ್ ಪಾಲಿಶಲ್ಲೂ ಕೂಡ ಸೇಮ್ ಡಿಸೈನ್ಸು ಸಿಗತ್ತೆ. ಚೆನ್ನಾಗಿದೆ. ಸೊ ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ಮುನ್ನೂರು ರೂಪಾಯಿಂದನೂ ಕೂಡ ಶುರುವಾಗುತ್ತೆ. ಅದೆಲ್ಲ ಟ್ವೆಂಟಿ ಏಯ್ಟ್ ಇಂಚಾ?
Twenty four madam.
Twenty four inch.
ಹೌದು ಮೇಡಮ್, ಇದೆಲ್ಲ ತರ್ಟಿ ಇಂಚಸ್.
ಸೊ ಇದು ಇವಾಗ ತೋರಿಸೋದು ತರ್ಟಿ ಇಂಚು ನೋಡಿ, ಈ ಥರ ಬರುತ್ತೆ. ಸೊ ಡಿಸೈನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಸೇಮ್ ಗೋಲ್ಡ್ ಡಿಸೈನ್ ಏನಿದೆ ಅದೇ ಥರ ಡಿಸೈನ್ಸು ನಿಮಗೆ ಒನ್ ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ. ಇದೆಲ್ಲ ನೋಡಿ eight eighty, eight fifty, six fifty, seven hundred. So designs quality ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಇದು ಎಷ್ಟು ವಾರಂಟಿ ಸರ್?
ಮೇಡಮ್, ಇದಕ್ಕೆ ಸಿಕ್ಸ್ ಮಂತ್ ವಾರಂಟಿ ಕೊಡ್ತೀವಿ madam.
ಇದು ಕೂಡ six month warranty.
Daily use six month. ಹೌದು madam, ಡೈಲಿ ಯೂಸ್ ಮಾಡ್ಕೋಬೋದು.
Daily use daily use ಮಾಡ್ಕೋಬೋದು. ಸಿಕ್ಸ್ ಮಂತ್ ವಾರಂಟಿ. ಇದು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇದೆಯಾ ಅಥವಾ ಬರೀ ರೀಪಾಲಿಶ್ ಮಾತ್ರನಾ?
ಅದ್ರೊಳಗಡೆ ಕಲರ್ ಏನೋ ಪೀಸ್ ಟು ಪೀಸ್ ಬೇಕಾದ್ರೆ ಮಾಡ್ಕೊಡ್ತೀವಿ ಮೇಡಮ್. ಇಲ್ಲ ಅದೇ ಡಿಸೈನ್ ಬೇಕು ನನಗೆ ರೀಪ್ಲೇಟಿಂಗ್ ಹಾಕೊಡು ಅಂದ್ರೆ ಹಾಕೊಡ್ತೀವಿ ಮೇಡಮ್, ಅವ್ರ ಇಷ್ಟ.
Okay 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 so piece to piece ಕೂಡ ಎಕ್ಸ್ಚೇಂಜ್ ಇದೆ. ಇದೆಲ್ಲ ಸರ್ ಇದು ತರ್ಟಿ,
ಅದು ತರ್ಟಿ ಇಂಚೆ ಮೇಡಮ್.
ಇದು ಕೂಡ ತರ್ಟಿ ಇಂಚು ನೋಡಿ, ಚೆನ್ನಾಗಿದೆ. ಸೊ ಈ ಥರ ಬರುತ್ತೆ. ಸೊ ಇದರಲ್ಲೂ ತುಂಬ ಆಪ್ಷನ್ಸ್ ಇದೆ ನೋಡಿ. ನಿಮಗೆ ದಪ್ಪ ಬೇಕು ಅಥವಾ ಸಿಂಪಲ್ ಆಗಿ ಬೇಕು ಅಂದ್ರೂ ಥಿಕ್ನೆಸ್ ಕಡಿಮೆ ಇರೋದು ಕೂಡ ಸಿಗುತ್ತೆ. ಈ ಥರ ಸಿಂಪಲ್ ಆಗಿರೋದು. ಇದೇನು ಇದೇನು ಪ್ರೈಸ್ ಇದೆ sir?
Madam four eighty madam.
Four eighty. Okay, so ಗುಂಡುಮಾಲ type ಈ ಥರದ್ದು ಸಿಗತ್ತೆ. ಆ್ಯಂಡ್ ಡಿಸೈನ್ಸ್ ನೋಡಿ, ಇದೆಲ್ಲ ಚೆನ್ನಾಗಿದೆ. ಇದು ಎಂಟು ಎಂಟುನೂರು ರೂಪಾಯಿನ ಇದು?
Eight hundred, ಹಾಂ ಎಂಟುನೂರು
Eight hundred rupees. So ಎಲ್ಲ ಒಂದೊಂದು ಪ್ರೈಸಸ್ ಇದೆ ಫ್ರೆಂಡ್ಸ್, ಎಲ್ಲವುದು ಪ್ರೈಸಸ್ ಹೇಳಿಲ್ಲ. ಸ್ಟಾರ್ಟಿಂಗ್ ಮುನ್ನೂರು ರೂಪಾಯಿಂದನೂ ಸಿಗುತ್ತೆ.
ಹೌದು ಮೇಡಮ್.
ನಿಮ್ಗೆ ಇಂಥದೇ ಡಿಸೈನ್ ಬೇಕು ಅಂತ ಫೋಟೋ ಕಳಿಸಿದ್ರೆ ಅದರ ಪ್ರೈಸ್ನ ಅವರು ಮೆನ್ಷನ್ ಮಾಡಿ ನಿಮಗೆ ಶೇರ್ ಮಾಡ್ತಾರೆ ವಾಟ್ಸಪ್ಪಲ್ಲಿ.
Thirty inches
ನೋಡಿ, ತರ್ಟಿ ಇಂಚ್ ಇದೆ ಮೋಹನ್ ಮಾಲಾ, ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ರುಪೀಸಿಂದನೂ ಸಿಗುತ್ತೆ. ಓಕೆ, ಪ್ಯೂರ್ ನಿಮಗೆ ಗೋಲ್ಡ್ ಕಲರ್ ಬೇಕಾ ಅಥವಾ ಈ ಥರ ಪರ್ಲ್ಸಲ್ಲಿ ಬೇಕು ಅಂದ್ರೂ ಕೂಡ ಸಿಗುತ್ತೆ. ಬರೀ ಐನೂರು ರೂಪಾಯಿಂದ ಸಿಗುತ್ತೆ. ಸರ್ ಪರ್ಲ್ಸ್ ಎಷ್ಟಿದು ಈ ಥರ?
ಮೇಡಮ್, ಅದು two line six fifty madam.
Two line ಇದೆಯಾ?
ಹಾಂ ಹೌದು ಮೇಡಮ್.
ಟೂ ಲೈನು ಸಿಕ್ಸ್ ಫಿಫ್ಟಿ ಇದು. ಅದ್ರಲ್ಲಿ ನಿಮಗೆ ಚಿಕ್ಕದು ಬೇಕು ಅಂದ್ರೂ ಸಿಗುತ್ತೆ, ಏಯ್ಟ್ ಹಂಡ್ರೆಡ್ ರುಪೀಸು.
ಮತ್ತೆ ಮನೆ ಎತ್ಕೊಳ್ಳಲ್ಲ ಅದ
ಸೊ ಇದೆಲ್ಲ ಒಂದೊಂದು ಪ್ರೈಸಸ್ ಇದೆ. Six seventy, eight hundred, thousand rupees ಈ ರೇಂಜಲ್ಲಿ ಸಿಗುತ್ತೆ.
ಮೇಡಮ್. ಈ ಥರ ಮೋಹನ್ ಮಾಡೋ ಟ್ವೆಂಟಿ ಫೋರ್ ಇಂಚಸ್ ಮೇಡಮ್, ನಿಮಗೆ ಎಷ್ಟು ಬೇಕಾದ್ರೆ ಸಿಗುತ್ತೆ ಮೇಡಮ್.
ಇದೆಲ್ಲ ಟ್ವೆಂಟಿ ಫೋರ್ ಇಂಚು ಮೋಹನ್ ಮಾಲಾ. ಓಕೆ, ಚೆನ್ನಾಗಿದೆ ನೋಡಿ, ತುಂಬ ಆಪ್ಷನ್ಸ್ ಬಂದಿದೆ ಈ ಸಲ, ತುಂಬಾನೇ ಹೊಸ ವೆರೈಟೀಸು. ಇದೆಲ್ಲ ಸೇಮ್ ಸಿಕ್ಸ್ ಮಂತ್ ವಾರಂಟಿನಾ sir?
Same six month madam, daily six month madam.
Okay, starting price ಇದು seven eighty rupees.
Madam starting ನೋಡಿದ್ರೆ ನಿಮಗೆ seven eighty, six hundred.
Twenty four inch ಇದೆಯಾ?
ಹಾಂ ಇದೆಲ್ಲ ಟ್ವೆಂಟಿ ಫೋರ್ ಮೇಡಮ್, ಗ್ಯಾರಂಟಿ ಬರುತ್ತೆ ಮೇಡಮ್ ಇದು.
ಓಕೆ, ಗ್ಯಾರಂಟಿ. ತುಂಬಾ ಚೆನ್ನಾಗಿದೆ ನೋಡಿ. ಸೊ ಡಿಸೈನ್ಸು ಒಂದೊಂದು ವೆರೈಟೀಸ್ ಇದೆ ನೋಡಿ, ಬೇಕಂದರೆ ಬುಕ್ ಮಾಡ್ಕೊಳ್ಳಿ. ನಿಮಗೆ ಚಿಕ್ಕದು ಗುಂಡು ಬೇಕು, ದಪ್ಪ ಗುಂಡು ಬೇಕು, ಎರಡೂ ಸಿಗತ್ತೆ. ಡಿಸೈನ್ಸು ಬೇರೆ ಬೇರೆ ಅವೈಲಬಲ್ ಇದೆ, ಥಿಕ್ನೆಸ್ ಕೂಡ ಬೇರೆ ಸೈಜಸ್ ಅವೈಲಬಲ್ ಇದೆ.
ಇಂದನಾ?
ಮೋಪ್ ಡಿಸೈನ್ ಇರುವಂಥದ್ದು. ಸ್ಟಾರ್ಟಿಂಗ್ Range
ಹಾಂ ಹೌದು madam. Madam starting eight fifty madam, ಇದು ಮೂವತ್ತು ಇಂಚ್ ಬರುತ್ತೆ.
ಮೂವತ್ತು ಇಂಚು, ಏಯ್ಟ್ ಫಿಫ್ಟಿ ರುಪೀಸು.
ಹೌದು ಮೇಡಮ್,
ಮೋಪ್ ಡಿಸೈನ್ ನೋಡಿ ಬೇರೆ ಬೇರೆ ಸಿಗತ್ತೆ, ಚೆನ್ನಾಗಿದೆ.
ಅದೆಲ್ಲ ಮೂವತ್ತು ಇಂಚು ಮೇಡಮ್. ಅದರಲ್ಲಿ ಇಪ್ಪತ್ನಾಲ್ಕು ಇಂಚು ಬೇಕಂದ್ರೆ ಇಪ್ಪತ್ನಾಲ್ಕು ಇಂಚು ಸಿಗುತ್ತೆ ಮೇಡಮ್.
ಅದರಲ್ಲಿ ಟ್ವೆಂಟಿ ಫೋರ್ ಇಂಚ್ ಕೂಡ ಸಿಗತ್ತಂತೆ. ಇದು ಬಂದು ಮೂವತ್ತು ಇಂಚು, ಏಯ್ಟ್ ಹಂಡ್ರೆಡಾ ಸ್ಟಾರ್ಟಿಂಗ್ ಪ್ರೈಸು?
ಹಾಂ ಹೌದು ಮೇಡಮ್.
ಸ್ಟಾರ್ಟಿಂಗ್ ಎಂಟುನೂರು ರೂಪಾಯಿ ಇದೆ, ಚೆನ್ನಾಗಿದೆ. ಇದು ಟ್ವೆಂಟಿ ಫೋರ್ ಇಂಚು ಸೇಮ್ ಡಿಸೈನಲ್ಲಿ ನಿಮಗೆ ಟ್ವೆಂಟಿ ಫೋರ್ ಇಂಚಲ್ಲಿ ಕೂಡ ಸಿಗತ್ತೆ ವಿತ್ ಮೋಪು. ಇದು ಚಿಕ್ಕದು ಸೇಮ್ ಪ್ರೈಸಾ ಸ್ಟಾರ್ಟಿಂಗ್?
ಇಲ್ಲ ಮೇಡಮ್, ಇದು ಆರುನೂರು ರೂಪಾಯಿ ಆ ಥರ ಇದೆ ಸ್ಟಾರ್ಟಿಂಗ್
ಓಕೆ, ಟ್ವೆಂಟಿ ಫೋರ್ ಇಂಚು ಆರುನೂರು ರೂಪಾಯಿಂದ ಸಿಗತ್ತಂತೆ, ಚೆನ್ನಾಗಿದೆ.
ಓಕೆ, ಇದು ತರ್ಟಿ ಇಂಚ ಸರ್?
ಹಾಂ, ಇದು ತರ್ಟಿ ಇಂಚಸ್ ಮೇಡಮ್.
ಓಕೆ, ನಿಮಗೆ ಬ್ಲ್ಯಾಕ್ ಬೀಡ್ಸ್ ಬರುತ್ತೆ, ಮಾಂಗಲ್ಯ chain.
ಇದೆಲ್ಲ ಸ್ಟಾರ್ಟಿಂಗ್ ರೇಟ್ ನೋಡಿದ್ರೆ ನಿಮಗೆ
Two layer, single layer sir ಇದು?
Two layer madam.
Two layer.
ಹೌದು madam.
Starting range nine fifty rupees.
Madam starting nine fifty. ಹೌದು ಮೇಡಮ್.
Okay, ಬೇರೆ ಬೇರೆ ಡಿಸೈನ್ಸ್ ಇದೆ ನೋಡಿ.
ಇದ್ರಲ್ಲಿ ಹೈಯೆಸ್ಟ್ ನೋಡಿದ್ರೆ ನಿಮಗೆ ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಹೈಯೆಸ್ಟ್ ಬರುತ್ತೆ ಮೇಡಮ್.
ಹೈಯೆಸ್ಟು ಸಾವಿರದ ನಾನ್ನೂರ ಐವತ್ತು ರೂಪಾಯಿವರೆಗೂ ಸಿಗುತ್ತೆ. ತರ್ಟಿ ಇಂಚ್ ಬರುತ್ತೆ. ಚೆನ್ನಾಗಿದೆ ನೋಡಿ. ಇದು warranty sir?
Warranty six month madam, daily use.
Six month warranty, daily use ಆರಾಮಾಗಿ ಮಾಡ್ಬೋದು. ಇದು ಸೇಮ್ ಹಂಗ. ಇದು ಸಿಂಗಲ್ ಲೇಯರಾ ಸರ್?
ಇಲ್ಲ ಮೇಡಮ್, ಎಲ್ಲ ಡಬಲ್ ಲೇಯರ್ ಮೇಡಮ್.
ಇದು ಕೂಡ ಡಬಲ್ ಲೇಯರ್.
ಸಿಂಗಲ್ ಬೇಕಾದ್ರೆ ಮಾಡ್ಕೊಡ್ತೀವಿ ಮೇಡಮ್.
ಸಿಂಗಲು ಇರೋದನ್ನ ಡಬಲ್ ಕೂಡ ಮಾಡ್ಕೊಡ್ತಾರೆ. ನೀವು ಬೇಕಾದ್ರೆ ಡಬಲ್ ಲೇಯರ್ ತೊಗೋಬೋದು. ಚೆನ್ನಾಗಿದೆ. ಸೊ ನೆಕ್ಸ್ಟು ಪಂಚಲೋಹದ ಇಯರಿಂಗ್ಸ್ಗಳು. ಪಂಚಲೋಹ ಇಯರಿಂಗ್ಸು ಎಷ್ಟು ಚೆನ್ನಾಗಿದೆ.
ಇದ್ರಲ್ಲಿ ನಿಮಗೆ ಕಲರ್ಸ್ ಎಲ್ಲ ಬರುತ್ತೆ ಮೇಡಮ್.
ಬೇರೆ ಬೇರೆ ಕಲರ್ಸು.
ವೈಟು ಸೈಜು ಎಲ್ಲ ಬರುತ್ತೆ ಮೇಡಮ್.
ಓಕೆ, ಬೇ ದಪ್ಪ ಬೇಕಾ ಅಥವಾ ಚಿಕ್ಕದು ಬೇಕಾ ಎರಡು ಕೂಡ ಸಿಗುತ್ತೆ. ಡಿಸೈನ್ಸ್ ಆಪ್ಷನ್ಸ್ ಇದೆ, ಕಲರ್ ಆಪ್ಷನ್ಸ್ ಇದೆ ಸ್ಟೋನಲ್ಲಿ ನೋಡಿ, ಚೆನ್ನಾಗಿದೆ. ಇದು ಸ್ಟಾರ್ಟಿಂಗ್ ಏನು ಪ್ರೈಸ್ ಇದೆ ಸರ್ ಇದು?
ಮೇಡಮ್, ಈ ಥರ ಚಿಕ್ಕ ಟಾಪ್ಸ್ ನೋಡಿದ್ರೆ ನಿಮಗೆ ತ್ರೀ ಫಿಫ್ಟಿ ಆ ಥರ ಆಗುತ್ತೆ ಮೇಡಮ್. ಇದಕ್ಕೆಲ್ಲ ಗ್ಯಾರಂಟಿ ಬರುತ್ತೆ ಮೇಡಮ್.
ಇದು ತ್ರೀ ಫಿಫ್ಟಿನಾ ಇದು?
ಹೌದು ಮೇಡಮ್, ಎಲ್ಲ ಒಂದು ವರ್ಷ ಒಂದು ವರ್ಷ ಗ್ಯಾರಂಟಿ ಬರುತ್ತೆ
ಇದು ತ್ರೀ ಫಿಫ್ಟಿ ರುಪೀಸು. ಇದು ಒಂದು ವರ್ಷ ವಾರಂಟಿ ಅಂತೆ ನೋಡಿ. ಚಿಕ್ಕದು ಈ ಥರದ್ದೆಲ್ಲ ಮುನ್ನೂರು ರೂಪಾಯಿಂದ ಶುರುವಾಗುತ್ತೆ. ಇದೆಲ್ಲ ಸರ್ ವೈಟ್ ಸ್ಟೋನ್ ಇರೋದು ನಾನ್ನೂರ ಐವತ್ತು ರೂಪಾಯಿ.
ಮೇಡಮ್. ಅದು ನಾನ್ನೂರೈವತ್ತು ರೂಪಾಯಿ, ಐನೂರು ರೂಪಾಯಿ ಆ ಥರ ಬರುತ್ತೆ ಮೇಡಮ್.
ಓಕೆ, ಸೈಜ್ ಮೇಲೆ ಕ್ವಾಲಿಟಿ ಮೇಲೆ ಪ್ರೈಸಸ್ ಇನ್ಕ್ರೀಸ್ ಆಗುತ್ತೆ. ಆ್ಯಂಡ್ ಅದರಲ್ಲೇ ನೋಡಿ ಈ ಥರದ್ದು ಕೂಡ ಸಿಗುತ್ತೆ, ಹ್ಯಾಂಗಿಂಗ್ಸ್ ಟೈಪು.
ಈ ಥರ ಹ್ಯಾಂಗಿಂಗ್ಸು
ವಾವ್, ಚೆನ್ನಾಗಿದೆ ನೋಡಿ. ಇದೆಲ್ಲ ಪಂಚಲೋಹದ್ದು, ಚೆನ್ನಾಗಿದೆ. ಇದೆಲ್ಲ ಯಾವ ಪ್ರೈಸು ಸರ್?
ಮೇಡಮ್, ಅದು nine fifty madam.
Hangings nine fifty rupees.
ಹೌದು ಮೇಡಮ್.
Okay, ಒಂದು ವರ್ಷ ವಾರಂಟಿ ಇರುತ್ತೆ. Nine hundred rupees. ಇದರಲ್ಲಿ ನಿಮಗೆ ಬೇರೆ ಬೇರೆ ಸೈಜು ಡಿಸೈನ್ಸ್ ಎಲ್ಲ ಸಿಗುತ್ತೆ. ಸ್ಟೋನ್ ಕಲರ್ಸ್ ಕೂಡ ಚೆನ್ನಾಗಿದೆ ನೋಡಿ, ಬೇರೆ ಬೇರೆದೆಲ್ಲ ಫಿನಿಶಿಂಗ್ ಚೆನ್ನಾಗಿ ಬಂದಿದೆ. ಸ್ಟಾರ್ಟಿಂಗ್ ಒಂಬೈನೂರು ರೂಪಾಯಿಂದ ಸಿಗುತ್ತೆ. ಸೊ ಈ ಥರ ವಿತ್ ಪರ್ಲ್ಸ್ ಕೂಡ ಇರುವಂಥದ್ದು ಸಿಗುತ್ತೆ. ಅದರಲ್ಲೇ ಬೇರೆ ಬೇರೆ ವೆರೈಟೀಸ್ ಇದೆ ನೋಡಿ ಇಲ್ಲೆಲ್ಲ.
ಈ ಥರ ನೋಡಿ ಮೇಡಮ್, ಬೆಳ್ಳಿ ಮಾಡೋ ಜುಮ್ಕಿ ಮೇಡಮ್.
ಓಕೆ, ಜುಮ್ಕ, ಮುತ್ತಿಂದು ಜುಮ್ಕ, ಓಲೆ ಜುಮ್ಕ. ಎಷ್ಟು ಸರ್ ಇದು?
ಮೇಡಮ್, ಇದ್ರಲ್ಲಿ ಮೂರು ಸೈಜ್ ಬರುತ್ತೆ ಮೇಡಮ್.
ಮೂರು ಸೈಜ್ ಬರುತ್ತೆ.
ಹಾಂ, ಒಂದು ಚಿಕ್ಕ ಸೈಜ್ ಆದರೆ ನಿಮಗೆ ಏಯ್ಟ್ ಫಿಫ್ಟಿ ಬರುತ್ತೆ ಮೇಡಮ್. ಇದು ಚಿಕ್ಕ ಸೈಜು.
ಚಿಕ್ಕದು ಏಯ್ಟ್ ಫಿಫ್ಟಿ ರುಪೀಸು.
ಹೌದು ಮೇಡಮ್.
ಓಕೆ, ಇದು eight fifty rupees.
ಅದರಲ್ಲಿ ಮೀಡಿಯಮ್ ಸೈಜ್ ನೋಡಿದ್ರೆ ನೈನ್ ಫಿಫ್ಟಿ ಬರುತ್ತೆ madam. Big size ನೋಡಿದ್ರೆ ತೌಸಂಡ್ ತ್ರೀ ಹಂಡ್ರೆಡ್ ಬರುತ್ತೆ ಮೇಡಮ್.
ಓಕೆ, ಮೀಡಿಯಮ್ ಬಂದು ನೈನ್ ಹಂಡ್ರೆಡ್ ರುಪೀಸು, ಚಿಕ್ಕದು ಏಯ್ಟ್ ಫಿಫ್ಟಿ, ದೊಡ್ಡದು thousand two hundred.
ಹೌದು ಮೇಡಮ್. ಹೌದು madam. Thousand two hundred madam.
Okay, ಚೆನ್ನಾಗಿದೆ. ಸೊ ಇದರಲ್ಲೂ ನಿಮಗೆ ಮೂರು ಸೈಜ್ ಸಿಗುತ್ತೆ ಓಲೆ ಜುಮ್ಕಿನಲ್ಲಿ. ಚೆನ್ನಾಗಿದೆ. ಇದೆಲ್ಲದಕ್ಕೂ ಒಂದು ವರ್ಷ ವಾರಂಟಿನಾ?
ಹಾಂ, ಹೌದು ಮೇಡಮ್. ಅದು ಸೆವೆನ್ ಸ್ಟೋನ್ ಇಯರಿಂಗ್ಸ್ ಮೇಡಮ್.
ಓಕೆ, ಸೊ ಈ ಥರದ್ದು. ಹಾಂ, ಎಷ್ಟು ಸರ್ ಇದು?
ಅದಕ್ಕೆ ನಿಮಗೆ ಪ್ಲೇಟ್ ಬರುತ್ತೆ ಮೇಡಮ್. ಪ್ಲೇಟ್ ಬೇಕಾದ್ರೆ ಹಾಂ, ಅದು ನಿಮ್ಗೆ ಯಾವ ಥರ ಬೇಕು ಶೇಪ್ ಬೇಕಾದ್ರೆ ಬರುತ್ತೆ ಮೇಡಮ್.
ಪ್ಲೇಟು. ಓಕೆ, ಈ ಥರ ಪ್ಲೇಟ್ಸ್ ಹಾಕೋಬೋದಂತೆ. ಓ, ಚೆನ್ನಾಗಿದೆ.
ಅದರಲ್ಲಿ ನಿಮಗೆ ಕ್ವಾಂಟಿಟಿ ಇದೆ ಮೇಡಮ್, ಡಿಸೈನ್ಸು ಇದೆ
ಕ್ವಾಂಟಿಟಿ. ಓಕೆ ನೋಡಿ, ಚೆನ್ನಾಗಿದೆ. ದಪ್ಪ ಬೇಕಾ, ಚಿಕ್ಕದು ಬೇಕಾ, ಈ ಥರ ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗತ್ತೆ. ಇದಕ್ಕೆ ಪ್ಲೇಟು ಯಾವ ರೇಂಜು ಸರ್?
ಮೇಡಮ್. ಇದು ಓನ್ಲಿ ಟಾಪ್ಸ್ ಮಾತ್ರ ಟೂ ಫಿಫ್ಟಿ ಆಗುತ್ತೆ ಮೇಡಮ್.
ಬರೀ ಇದು ಮಾತ್ರ ಟೂ ಫಿಫ್ಟಿ ರುಪೀಸು ಸೆಟ್ಟು.
ಹೌದು ಮೇಡಮ್. ಇಲ್ಲ ಮೇಡಮ್, ಸೆಟ್ ನೋಡಿದ್ರೆ ಇದು ಒನ್ ಫಿಫ್ಟಿ ಆಗುತ್ತೆ ಮೇಡಮ್.
ಅಲ್ಲಲ್ಲ, ಇದು ಒಂದು ಜೊತೆ, ಇದು ಇದು Two fifty rupees.
ಹಾಂ, ಅದೊಂದು ಜೊತೆ one two fifty madam.
ಈ ಇದ್ರ ಜೊತೆಗೆ ತೊಗೊಂಡ್ರೆ ಪ್ಲೇಟ್ ಜೊತೆಗೆ one fifty with one fifty rupees ಇದು ಎಕ್ಸ್ಟ್ರಾ ಆಗುತ್ತೆ.
ಹೌದು ಮೇಡಮ್. ಇದು one fifty madam.
ಓಕೆ,
ಇದರಲ್ಲಿ ಸೈಜ್ ಬೇಕಂದ್ರೆ ಸೈಜು ಸಿಗುತ್ತೆ ಮೇಡಮ್. ಟಾಪ್ಸಲ್ಲಿ ಚಿಕ್ಕದು ದೊಡ್ಡದು ಆ ಥರ.
ಅದರಲ್ಲೂ ಸೈಜಸ್ ಅವೈಲಬಲ್ ಇದೆಯಾ?
ಹೌದು ಮೇಡಮ್, ಮೂರು ಸೈಜ್ ಬರುತ್ತೆ ಮೇಡಮ್.
ಓಕೆ, ಸೊ ಅದರಲ್ಲೂ ಸೈಜಸ್ ಇದೆ ನೋಡಿ.
ಹ್ಞೂ ಹ್ಞೂ ಮೂರು ಸೈಜ್ ಇದೆ.
ಮೂರು ಸೈಜ್ ಬರುತ್ತೆ ಮೇಡಮ್.
ಸ್ಟಾರ್ಟಿಂಗ್ ಇದು ಯಾವ ಪ್ರೈಸು ಚಿಕ್ಕದು?
ಮೇಡಮ್ ಇದು two twenty madam.
Two twenty rupees.
ಹೌದು ಮೇಡಮ್.
ಹಾಂ ಹಾಂ Okay, ಒಂದು twenty rupees thirty rupees ಡಿಫ್ರೆನ್ಸ್ ಇದೆ.
ಇದು two thirty two fifty madam. Different ಬರುತ್ತೆ ಮೇಡಮ್.
ಓಕೆ, ಇದೆಲ್ಲ ಯಾವ ಪ್ರೈಸು ಸರ್?
ಮೇಡಮ್ ಇದು ನೋಡಿದ್ರೆ ಸಿಕ್ಸ್ ಏಯ್ಟಿ ಮೇಡಮ್ ಇದು.
Six eighty.
ಹೌದು ಮೇಡಮ್.
ಓಕೆ
ಈ ಕೆಂಪು ಮುತ್ತು ಅಂತಾರಲ್ಲ ಮೇಡಮ್, ಆ ಸ್ಟೋನು, ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ.
ಓಕೆ, ಕೆಂಪು ರೆಡ್ ಸ್ಟೋನ್ ಇದೆಯಲ್ಲ, ಸೊ ಅದೆಲ್ಲ ನಿಮಗೆ ಸಿಕ್ಸ್ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ. ಸೊ ಇದರಲ್ಲಿ ನಿಮಗೆ ಸೈಜಸ್ಸು ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ. ಗ್ರೇಪ್ ಜುಮ್ಕಿ ಅಂತೆ, ಸ್ಟೆಪ್ ಇದೆ. So starting four eighty rupees, starting four eighty ರುಪೀಸಿಂದ start ಆಗುತ್ತೆ.
Starting rate four eighty madam. ಹೌದು madam.
ಇದರಲ್ಲಿ ಸ್ಟೆಪ್ಸು ಸಿಂಗಲ್ ಸಿಗುತ್ತಾ ಇಲ್ಲ ಡಬಲಾ?
ಇದರಲ್ಲಿ ಮೇಡಮ್ ಅದೇ ಡಬಲ್ ತ್ರಿಬಲ್ ಫೋರ್ ತನಕ ಸಿಗುತ್ತೆ ಮೇಡಮ್ ನಿಮಗೆ.
ಓ, ಫೋರ್ ತನಕ ಸಿಗುತ್ತಂತೆ.
ಅದರಲ್ಲಿ ನಿಮಗೆ ಹೌದು ಮೇಡಮ್.
ಇಲ್ಲಿರೋದು ಡಬಲ್ಲು. ಓಕೆ, ಈಗ ತೋರಿಸ್ತಿರೋದು ಡಬಲ್ಲು. ಫೋರ್ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ ಆಪ್ಷನ್ಸು.
ಇದರಲ್ಲಿ ನಿಮಗೆ ಹೋಲ್ಸೇಲ್ ಬೇಕಾದರೆ ಸಿಗುತ್ತೆ ಮೇಡಮ್.
ಹೋಲ್ಸೇಲಲ್ಲೂ ಕೊಡ್ತಾರೆ.
ಕ್ವಾಂಟಿಟಿ ಬೇಕಾದ್ರೆ ತುಂಬ ಇದೆ ಮೇಡಮ್ ನಮ್ಮ ಹತ್ರ.
ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಸೊ ಇನ್ನೂ ಪ್ರೈಸು ನಿಮಗೆ ತುಂಬ ರೀಸನಬಲ್ ಸಿಗುತ್ತೆ. ಫುಲ್ಲು ಸ್ಟಾಕ್ ಇದೆ ನೋಡಿ. ಸ್ಯಾಂಪಲ್ಗೆ ಒಂದೆರಡು ತೋರಿಸಿದ್ದೀನಿ. ಇದೆಲ್ಲ ಫುಲ್ಲು ಸ್ಟಾಕ್ ಇದೆ. ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ಪರ್ಚೇಸ್ ಮಾಡ್ಕೋಬೋದು. ಸ್ಟಾರ್ಟಿಂಗ್ ಫೋರ್ ಏಯ್ಟಿ ರುಪೀಸಿಂದ ಈ ಥರ ಸ್ಟೆಪ್ ಜುಮ್ಕಿ ಸಿಗುತ್ತೆ. ಓಕೆ, ಚೆನ್ನಾಗಿದೆ ನೋಡಿ ಈ ಥರ. ಇದೆಷ್ಟು ಸರ್ ಇದು?
ಮೇಡಮ್ ಇದು three thirty madam.
ಇದು ಫೋರ್ ಸ್ಟೆಪ್ಪಾ?
Three thirty madam ಇದು.
Three thirty rupees.
ಹೌದು ಮೇಡಮ್.
ಓಕೆ, ಇದು ಚಿಕ್ಕದು. ಸೊ ಇದು ತ್ರೀ ತರ್ಟಿ ರುಪೀಸು. ಚೆನ್ನಾಗಿದೆ. ಟೂ ಸ್ಟೆಪ್ ಇದೆ. ಇದು three step, four eighty rupees.
ಅದೇ ಮೇಡಮ್ ಬಿಗ್ ಸೈಜಲ್ಲಿ ಕೇಳ್ತಾರಲ್ಲ ಮೇಡಮ್, ಅದಕ್ಕೆ.
Okay, big size earrings.
ಹೌದು ಮೇಡಮ್.
Bridal ಸೆಟ್ಸ್ಗೆ ಯಾರಿಗಾದ್ರೂ ಇಯರಿಂಗ್ಸು ಮ್ಯಾಚಿಂಗ್ ಬೇಕು ಅಂದರೆ ನೋಡಿ ಈ ಥರ ವೆರೈಟೀಸು ದೊಡ್ಡ ದೊಡ್ಡ ಸೈಜ್ ಇಯರಿಂಗ್ಸ್ ಸಿಗುತ್ತೆ. ಇದರಲ್ಲೂ ಕೂಡ ನಿಮಗೆ ತುಂಬಾ ಆಪ್ಷನ್ಸ್ ಸಿಗುತ್ತೆ.
ಹೌದು ಮೇಡಮ್. ಇದರಲ್ಲಿ ಬಾಕ್ಸ್ ಎಲ್ಲ ಡಿಸೈನ್ಸ್ ಇದೆ ಮೇಡಮ್.
ಚೆನ್ನಾಗಿದೆ. ಓಕೆ, ತುಂಬ ಆಪ್ಷನ್ಸ್ ಇದೆ ಇದರಲ್ಲೂ.
ಬಾಕ್ಸ್
ತುಂಬ ವೆರೈಟೀಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸ್ಟಾರ್ಟಿಂಗ್ ಯಾವ ರೇಂಜ್ ಇದೆ ಸರ್ ಇದು?
ಮೇಡಮ್ ಇದು ಸ್ಟಾರ್ಟಿಂಗ್ ನೋಡಿದ್ರೆ ಫೈವ್ ಹಂಡ್ರೆಡ್ ಇಂದ ಇದೆ ಮೇಡಮ್. Highest thousand two hundred madam.
ಐನೂರು ರೂಪಾಯಿಂದನೂ ಸಿಗುತ್ತೆ. ಇದು ನೈನ್ ನೈಂಟಿ ರುಪೀಸ್ ನೋಡಿ, ತುಂಬ ಚೆನ್ನಾಗಿದೆ ನೋಡಿ ಈ ಥರ ಬರುತ್ತೆ. ಸೊ ಒಂದೊಂದು ಒಂದೊಂದು ಪ್ರೈಸ್ ಇದೆ. ವೆರೈಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಎಲ್ಲದಕ್ಕೂ ಪ್ರೈಸಸ್ ಹೇಳಿಲ್ಲ. ಇದರಲ್ಲಿ ಯಾವುದಾದ್ರೂ ಡಿಸೈನ್ ಇಷ್ಟ ಆದರೆ ವಾಟ್ಸಪ್ ಮಾಡಿ, ಸ್ಕ್ರೀನ್ಶಾಟ್ ತೊಗೊಂಡು ಅದರ ಪ್ರೈಸ್ ಏನಿದೆ ಅವರು ಮೆನ್ಷನ್ ಮಾಡಿ ನಿಮಗೆ ಶೇರ್ ಮಾಡ್ತಾರೆ. ಸ್ಟಾರ್ಟಿಂಗ್ ಐನೂರು ರೂಪಾಯಿಂದನೂ ಸಿಗುತ್ತಂತೆ. ಇದೆಲ್ಲ ಬ್ರೈಡಲ್ ಸೆಟ್ಸ್ಗೆ ಮ್ಯಾಚಿಂಗ್ ಇಯರಿಂಗ್ಸು ಚೆನ್ನಾಗಿದೆ. ಇದೆಲ್ಲ ನಿಮಗೆ ಚಿಕ್ಕದು ಬೇಕಾ ಅಥವಾ ತುಂಬ ದೊಡ್ಡದು ಬೇಕಾ ಎಲ್ಲದೂ ಸಿಗುತ್ತೆ. ಇದು ನೋಡಿ ಈ ಥರ ಬರುತ್ತೆ, ಚೆನ್ನಾಗಿದೆ. ವೆರೈಟೀಸು ನ್ಯೂ ಕಲೆಕ್ಷನ್ಸು ತುಂಬ ಬಂದಿದೆ. ಎಲಿಫೆಂಟ್ ಡಿಸೈನ್ ಇರುವಂಥ ಜುಮ್ಕಿ ನೋಡಿ ಚೆನ್ನಾಗಿದೆ ಇದು ಕೂಡ. ಇವೊಂಥರ ಸ್ಟಡ್ ಟೈಪ್ ಇದೆ. ಸ್ಟಡ್ಡಲ್ಲೇ ಸ್ವಲ್ಪ ದೊಡ್ಡ ಸೈಜು, ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಇದರಲ್ಲಿ ಇನ್ನೂ ತುಂಬ ವೆರೈಟೀಸ್ ಇದೆ ನೋಡಿ. ಅದರಲ್ಲೇ ತುಂಬ ಡಿಸೈನ್ಸ್ ನಿಮಗೆ ಸಿಗುತ್ತೆ. ಒಂದಕ್ಕಿಂತ ಒಂದು ವೆರೈಟೀಸು ತುಂಬಾನೇ ಇದೆ. ನೀವು ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ತುಂಬ ಸ್ಮಾಲ್ ಬೇಕು ಅಂದ್ರೂ ನೋಡಿ ಫುಲ್ ಸ್ಟೋನ್ ವರ್ಕಲ್ಲಿ ಈ ಥರ ಬರುತ್ತೆ, ಚೆನ್ನಾಗಿದೆ ನೋಡಿ. ಈ ಥರ ಈ ಥರ ಫುಲ್ ಬಾಕ್ಸಲ್ಲಿ ಬರುತ್ತೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು ನೋಡಿ. ಬಟರ್ಫ್ಲೈ ಡಿಸೈನ್ಸ್ ಎಲ್ಲದೂ ಈ ಥರ ವೆರೈಟೀಸ್ ಇದೆ ಇದ್ರೊಳಗಡೆ.
ನೋಡಿ, ಇದೆಲ್ಲ ಸ್ಟಾರ್ಟಿಂಗ್ ರೇಂಜ್ ನಿಮಗೆ ಟೂ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ಇಷ್ಟು ವೆರೈಟೀಸು ಅವೈಲಬಲ್ ಇದೆ. ಇನ್ನೂ ತುಂಬ ವೆರೈಟೀಸ್ ಇದೆ, ಎಲ್ಲ ಬಾಕ್ಸಲ್ಲಿ ಇದೆ, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ. ಸ್ಯಾಂಪಲ್ಗೆ ಒಂದೆರಡು ತೋರಿಸಿದ್ದೀನಿ. ಅದ್ರಲ್ಲಿ ನಿಮಗೆ ತುಂಬ ಸ್ಮಾಲ್ ಬೇಕಾ ಅಥವಾ ದೊಡ್ಡದು ಬೇಕಂದ್ರೂ ಸಿಗುತ್ತೆ. ನೋಡಿ, ಕಲರ್ ಆಪ್ಷನ್ ಕೂಡ ಸಿಗುತ್ತೆ. ನೋಡಿ, ತುಂಬಾನೇ ಚೆನ್ನಾಗಿದೆ. ಇದೆಷ್ಟು ಸರ್ ಇದು? ಇದು ನೋಡಿ ಮುನ್ನೂರ ಇಪ್ಪತ್ತು ರೂಪಾಯಿ. ಇದು ದೊಡ್ಡ ಸೈಜ್ ಅಲ್ವಾ?
Yes madam.
ಇದು ಮುನ್ನೂರ ಇಪ್ಪತ್ತು ರೂಪಾಯಿ ಈ ಥರದ್ರಲ್ಲಿ ಚೆನ್ನಾಗಿದೆ. ಇದೆಷ್ಟು sir?
Madam two fifty ಆಗುತ್ತೆ ಮೇಡಮ್.
ಟೂ ಫಿಫ್ಟಿ ರುಪೀಸು.
ಕಲರ್ಸ್ ಕೂಡ ಅವೈಲೇಬಲ್ ಇದೆ ಮೇಡಮ್.
ಇದು ಕೂಡ ಒನ್ ಇಯರ್ ವರ್ಷ ವಾರಂಟಿನ, six month.
one year Guarantee ಇದೆ ಮೇಡಮ್.
ಓಕೆ, ಇದೆಲ್ಲ ಒನ್ ಇಯರ್ ವಾರಂಟಿ.
ಕಲರ್ಸ್ ಕೂಡ ಅವೈಲೇಬಲ್ ಇದೆ ಮೇಡಮ್.
ಕಲರ್ಸು ಅವೈಲಬಲ್ ಇದೆ. ಸೊ ಈ ಥರ ಬಾಕ್ಸಲ್ಲಿ ಬರುತ್ತೆ ನೋಡಿ, ಚೆನ್ನಾಗಿದೆ. ಇದೆಲ್ಲ ಸೇಮ್ ಅದೇ ಥರನೇ ಸ್ಟಡ್ಡಲ್ಲಿ ದೊಡ್ಡ ಸೈಜು, ಚಿಕ್ಕದು ಸಿಗುತ್ತೆ. ಚಿಕ್ಕದು ಯಾವ ಪ್ರೈಸು ಸರ್ ಇದು? ಸ್ಮಾಲು ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಚಿಕ್ಕ ಟೂ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಇದೆ ಮೇಡಮ್.
ಓಕೆ, ಹಂಡ್ರೆಡ್ ಡಿಸೈನ್ ಸಿಗುತ್ತಂತೆ ಈ ಥರದ್ರಲ್ಲಿ.
ಕಮ್ಮಿ ಇದೆ ಮೇಡಮ್ ನಮ್ಮ ಹತ್ರ.
ಇದೆಯಾ?
ಪ್ರೆಸ್ಸಿಂಗು ಇದೆ ಮೇಡಮ್.
ಓಕೆ, ಸೊ ಇದ್ರಲ್ಲಿ ಪ್ರೆಸ್ಸಿಂಗ್ ಕೂಡ ಸಿಗುತ್ತಂತೆ. ತಿರ್ಪಾ ನಿಮಗೆ ಥ್ರೆಡ್ ಟೈಪ್ ಕೂಡ ಸಿಗುತ್ತೆ. ಇದೆಲ್ಲ ವಿಕ್ಟೋರಿಯನ್ ಕಲೆಕ್ಷನ್ಸಾ?
ಹಾಂ ಹೌದು ಮೇಡಮ್.
ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಮೇಡಮ್ ಇದು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್, ಫುಲ್ ಸೆಟ್ ಬರುತ್ತೆ.
ಆರು ಸಾವಿರದ ಎಂಟುನೂರು, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ವಿಕ್ಟೋರಿಯನ್ ಕಲೆಕ್ಷನ್ಸು.
ನಾಲ್ಕು ಸಾವಿರದ ಎಂಟುನೂರು. ಹೌದು ಮೇಡಮ್. ಇದರಲ್ಲಿ ಡಿಸೈನ್ಸ್ ಇದೆ ಮೇಡಮ್, ಎಲ್ಲ ಬಾಕ್ಸಲ್ಲಿ ಇದೆ.
ಓಕೆ, ಇದೆಲ್ಲ ತುಂಬ ಡಿಸೈನ್ಸ್ ಇದೆ.
ಹೌದು ಮೇಡಮ್. ಈ ಥರ
ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದ್ದೀನಿ. ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇಯರಿಂಗ್ಸ್ ಈ ಥರ ಬರುತ್ತೆ.
ಮೇಡಮ್ ಇದೆಲ್ಲ premium quality madam. ಇದೆಲ್ಲ ನಿಮಗೆ seven thousand full set ಬರುತ್ತೆ madam.
Premium quality, seven thousand full set.
ಸಾವಿರ. ಹೌದು ಮೇಡಮ್.
Okay, ಚೆನ್ನಾಗಿದೆ. ಫುಲ್ ಬ್ರೈಡಲ್ ಸೆಟ್ಸು. ಇದರೆಲ್ಲ ತುಂಬ ನಿಮಗೆ ಆಪ್ಷನ್ಸ್ ಇದೆ.
ಇದು ಆರು ಸಾವಿರದ ಎಂಟುನೂರು.
ಆರು ಸಾವಿರನಾ?
ಹಾಂ ಹೌದು ಮೇಡಮ್.
ಓಕೆ,
ಈ ಥರ ನೋಡಿ ಮೇಡಮ್.
ಚೆನ್ನಾಗಿದೆ. ಸ್ಟಾರ್ಟಿಂಗ್ ಸಿಕ್ಸ್ ತೌಸಂಡಿಂದ ಶುರುವಾಗುತ್ತೆ.
ಹೌದು ಮೇಡಮ್. ಈ ಥರ ಮೇಡಮ್ ಇದೆಲ್ಲ ಹೆವಿ ಬರುತ್ತೆ ಮೇಡಮ್.
ಹಾಂ, Okay, premium quality, heavy ಇರುತ್ತೆ.
ಕ್ವಾಲಿಟಿನೇ ಪ್ರೀಮಿಯಂ ಆಗಿರುತ್ತೆ madam.
ಎಲ್ಲ wedding sets starting six thousand ರುಪೀಸಿಂದ start ಆಗುತ್ತೆ. ಚೆನ್ನಾಗಿದೆ ತುಂಬ. ಇಲ್ಲೆಲ್ಲ ತುಂಬ ಇಟ್ಟಿದ್ದಾರೆ ನೋಡಿ.
ಎಲ್ಲ ಕಡಿಮೆ
ಇದೆಲ್ಲ ಅದೇನೆ. ಈ ಥರ ವೆರೈಟಿಲಿ ನೀವು ಫೋಟೋ ಶೇರ್ ಮಾಡಿ ಅಂದರೆ ಕೂಡ ಅವರು ಶೇರ್ ಮಾಡ್ತಾರೆ. ನಿಮಗೆ ಯಾವ ಥರ ಬೇಕು ನೋಡಿ ಬುಕ್ ಮಾಡ್ಕೋಬೋದು. ಚೆನ್ನಾಗಿದೆ ನೋಡಿ. ಇದೆಲ್ಲ ಸ್ಟಾರ್ಟಿಂಗ್ ಆರು ಸಾವಿರ ರೂಪಾಯಿಂದ ಶುರುವಾಗುತ್ತೆ. ಹೆವಿ ಬ್ರೈಡಲ್ ಸೆಟ್ಸ್ಗಳು, ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರ ವಿತ್ ಇಯರಿಂಗ್ಸ್ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ. ನೋಡಿ, ಇದೆಲ್ಲ ಏಡಿ ಸ್ಟೋನ್ಸು, ನ್ಯೂ ವೆರೈಟೀಸ್ ಬಂದಿದೆ.
ಎಲ್ಲ ನಿಮಗೆ ಮೈಕ್ರೋ ಪ್ಲೇಟ್ ಬರುತ್ತೆ ಮೇಡಮ್.
ಡಿಸೈನ್ಸ್ ಎಲ್ಲ ಅವೈಲಬಲ್ ಇದೆ.
ಮೇಡಮ್ ಇದು starting ನೋಡಿದ್ರೆ ನಿಮಗೆ ಏಯ್ಟ್ ಫಿಫ್ಟಿಂದ ಸ್ಟಾರ್ಟ್ ಆಗುತ್ತೆ madam rate.
So starting eight fifty rupees. Okay, super ಆಗಿದೆ ನೋಡಿ ಕಲೆಕ್ಷನ್ಸು. ಬರೀ ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಎಂಟುನೂರು ರೂಪಾಯಿದು ಯಾವುದು ಸರ್? ಒಂದು ತೋರಿಸಿ ಹಾಗೆ. ಇದೆಲ್ಲ ಎಂಟುನೂರು ರೂಪಾಯಿನಾ?
ಹಾಂ ಹೌದು ಮೇಡಮ್.
ಒನ್ ಇಯರ್ ವಾರಂಟಿನಾ?
ಹೌದು ಮೇಡಮ್.
ಓಕೆ, ಎಂಟುನೂರು ರೂಪಾಯಿ ವಿತ್ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟು. ಚೆನ್ನಾಗಿದೆ. ಸೊ ಅದೇ ಥರ ಇದರಲ್ಲಿ ನಿಮಗೆ ತುಂಬ ಕಲೆಕ್ಷನ್ಸ್ ಇದೆ. ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅಪ್ ಟು ಯಾವ ಪ್ರೈಸ್ವರೆಗೂ ಇದೆ sir?
Thousand seven hundred madam.
Thousand seven hundred. Okay, ಸಾವಿರದ ಏಳ್ನೂರು ರೂಪಾಯಿ ರೇಂಜ್ವರೆಗೂ ಸಿಗುತ್ತೆ. ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಆದರೆ ಸಾವಿರದ ಏಳ್ನೂರು ರೂಪಾಯಿ. ಡಿಸೈನ್ಸು ತುಂಬಾ ಇದೆ. ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದ್ದೀನಿ. ಇನ್ನೂ ತುಂಬ ವೆರೈಟೀಸು ಬಾಕ್ಸಲ್ಲಿದೆ. ನಿಮಗೆ ಬೇಕಂದರೆ ಶಾಪ್ ವಿಸಿಟ್ ಮಾಡಿ. ಈಗ ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಯಾವುದಾದ್ರೂ ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇಷ್ಟು ವೆರೈಟೀಸ್ ಇದೆ. ಎಲ್ಲದಕ್ಕೂ ಪ್ರೈಸಸ್ ಮೆನ್ಷನ್ ಮಾಡಿಲ್ಲ. ಈ ಡಿಸೈನಲ್ಲಿ ನಿಮಗೆ ಯಾವುದಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅವರು ಪ್ರೈಸಸ್ನ ನಿಮಗೆ ಶೇರ್ ಮಾಡ್ತಾರೆ. ಸೊ ನೋಡಿ ಎಷ್ಟು ಡಿಸೈನ್ಸ್ ಇದೆ ಅಂತ.
ಕಿರೀಟ
ನೋಡಿ, ಇದೆಲ್ಲ ಪಂಚಲೋಹ ನೆಕ್ಲೆಸ್ಸು. ಇದೆಲ್ಲ ಸ್ಟಾರ್ಟಿಂಗ್ ಯಾವ ರೇಂಜ್ ಇದೆ sir?
Madam, starting thousand five hundred madam.
Starting thousand five hundred. ಪಂಚಲೋಹದಿಂದ ಮಾಡಿರುವಂತಹ ಆಭರಣ ಫ್ರೆಂಡ್ಸ್ ಇದೆಲ್ಲ. ಇದೆಲ್ಲ ತುಂಬ ವೆರೈಟೀಸ್ ಇದೆ, ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಬರುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಯಾವುದು ಸರ್ ತೋರಿಸಿ ಒಂದು. ಯಾವ ರೇಂಜ್ ಇದು?
Madam, thousand five hundred.
Thousand five hundred. Okay, ಒಂದು ವರ್ಷ ವಾರಂಟಿನ ಏನಿದೆ ಸರ್ ಇದೆಲ್ಲ?
ಹಾಂ, ಒಂದು ವರ್ಷ ವಾರಂಟಿ ಎಲ್ಲ ಬರುತ್ತೆ ಮೇಡಮ್.
ಓಕೆ, ಇದು ಕೂಡ ಒಂದು ವರ್ಷ ವಾರಂಟಿ.
ನಿಮಗೆ ಇದರಲ್ಲಿ ಡಾಲರ್ಸ್ ಬೇಕಂದ್ರೆ ಡಾಲರ್ಸು ಸಿಗುತ್ತೆ ಮೇಡಮ್.
ಅದೇ ಥರದಲ್ಲೇ ಎಷ್ಟು ವೆರೈಟೀಸ್ ಇದೆ. ನಿಮಗೆ ಮಾಟಿ ಕೂಡ ಸಿಗತ್ತೆ ಇದೇ ಇದರಲ್ಲಿ, ಸಪ್ರೇಟ್ ಪೆಂಡೆಂಟ್ ಕೂಡ ಸಿಗತ್ತೆ, ಇಯರಿಂಗ್ಸು, ಮಾ ಮೋಪ್ ಎಲ್ಲ ಸಿಗತ್ತೆ ನೋಡಿ. ನೋಡಿ, ಇದು ನೆಕ್ಲೆಸ್ಸು. ಬೇರೆ ಬೇರೆ ಡಿಸೈನ್ಸು ತುಂಬ ಇದೆ. ಸೊ ಈ ಥರ ಬಾಕ್ಸಲ್ಲಿ ಎತ್ತಿಟ್ಟಿರ್ತಾರೆ. ಬೇಕಂದ್ರೆ ಬೇರೆ ಬೇರೆ ಡಿಸೈನ್ಸ್ನ ನೀವು ಶಾಪ್ ವಿಸಿಟ್ ಮಾಡಿ ನೋಡ್ಬೋದು.
ಈ ಥರ ಡಾಲರ್ಸ್ ಬೇಕಾದ್ರೆ ಡಾಲರ್ಸು ಸಿಗುತ್ತೆ ಮೇಡಮ್.
ಮಾಟಿ ಇದೆಲ್ಲ. ಮಾಟಿ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಪಂಚಲೋಹದ್ದು?
ಮೇಡಮ್, ಇದು ಆರುನೂರು ರೂಪಾಯಿ ಮೇಡಮ್.
ಆರುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹೌದು ಮೇಡಮ್.
ಓಕೆ, ಚೆನ್ನಾಗಿದೆ, ಕ್ವಾಲಿಟಿ ಪ್ರೀಮಿಯಂ ಇದೆ. ಆ್ಯಂಡ್ ಇದು ಪೆಂಡೆಂಟು.
ಹೌದು ಮೇಡಮ್. ಈ ಥರ ವೈಟ್ ಪೆಂಡೆಂಟ್ ಎಲ್ಲ ಬಂದರೆ ನಿಮಗೆ ಸೆವೆನ್ ಫಿಫ್ಟಿ ಆ ಥರ ಬರುತ್ತೆ ಮೇಡಮ್.
ಓಕೆ, ಏಳ್ನೂರ ಐವತ್ತು ರೂಪಾಯಿ, ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಪಂಚಲೋಹದ್ದು. ಚೆನ್ನಾಗಿದೆ.
ಈ ಥರ ಬಂದರೆ ನಿಮಗೆ ನೈನ್ ಫಿಫ್ಟಿ ಆ ಥರ ಬರುತ್ತೆ ಮೇಡಮ್.
ಇದೆಲ್ಲ ನೈನ್ ಫಿಫ್ಟಿ, ಸ್ವಲ್ಪ ದೊಡ್ಡದು, ಕೆಂಪು ಮುತ್ತಿರುವಂಥದ್ದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಕೆಂಪು ಮತ್ತು Costly madam.
Nine fifty rupees. ಇದೇನು ಪ್ರೈಸ್ ಇದೆ ಸರ್?
ಮೇಡಮ್, ಇದು eight fifty madam.
Eight fifty rupees, ಎಂಟುನೂರ ಐವತ್ತು ರೂಪಾಯಿ. ಇಲ್ಲೆಲ್ಲ ತುಂಬ ಡಿಸೈನ್ಸ್ ಅವೈಲಬಲ್ ಇದೆ ನೋಡಿ. ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸಿದ್ದೀನಿ. ತೋರಿಸಿರೋದ್ರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇಲ್ಲೆಲ್ಲ ಈ ಥರ ಆಪ್ಷನ್ಸ್ ಇದೆ, ಡಿಸ್ಪ್ಲೇಗೆ ಇಟ್ಟಿರ್ತಾರೆ ನೋಡಿ. ಪಂಚಲೋಹದಲ್ಲಿ ಈ ಥರ ಪರ್ಲ್ಸ್ ಸರಗಳಿಗೆ ಪೆಂಡೆಂಟು ಸಪ್ರೇಟಾಗೂ ಸಿಗುತ್ತೆ. ನೀವು ಮ್ಯಾಚ್ ಮಾಡ್ಕೋಬೋದು ನಿಮ್ಮ ಹತ್ರ ಏನಾದರೂ ಸರ ಇದ್ದರೆ, ಅಥವಾ ಇವ್ರ ಹತ್ರನೇ ಸೆಟ್ ಮಾಡಿ ಇಟ್ಟಿರ್ತಾರೆ, ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಇದೆಲ್ಲ ಏನು ಪ್ರೈಸ್ ಇದೆ ಸರ್?
ಹೌದು ಮೇಡಮ್.
ಇದು ಫುಲ್ ಪಂಚಲೋಹದ್ದೇ ನೆಕ್ಲೆಸ್ ಇದೆಯಲ್ಲ,
ಮೇಡಮ್, ಇದು ಎರಡು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್.
ಎರಡು ಸಾವಿರದ ಎಂಟುನೂರು ರೂಪಾಯಿ.
ಹೌದು ಮೇಡಮ್.
ಓಕೆ, ಸೊ ಫುಲ್ ಸರ ಇದೇ ಥರ ಬರುತ್ತೆ, ಕೆಳಗಡೆ ಈ ಥರ ಪೆಂಡೆಂಟ್ ಇದೆ.
ಅದು ಡಿಸೈನ್ಸ್ ಇದೆ ಮೇಡಮ್.
ನಿಮಗೆ ಪರ್ಲ್ಸಲ್ಲಿ ಬೇಕು ಅಂದರೆ ತೊಗೊಂಡು ಈ ಥರ ಪೆಂಡೆಂಟ್ ಮ್ಯಾಚ್ ಮಾಡ್ಕೋಬೋದು. ಓಕೆ ನೋಡಿ, ಹಾಂ ನೋಡಿ, ಇವರೇ ಮ್ಯಾಚ್ ಮಾಡಿ ಇಟ್ಟಿದ್ದಾರೆ ಈ ಥರ, ಚೆನ್ನಾಗಿದೆ.
ಈ ಥರ ಮ್ಯಾಚ್ ಮಾಡಿ ಮಡಗಿದ್ದೀವಿ ಮೇಡಮ್ ನೋಡಿ. ನಿಮಗೆ ಬೇಕಾದರೆ ಡಾಲರ್ಸ್ ಬೇಕಾದ್ರೆ ಚೇಂಜ್ ಮಾಡ್ಕೊಡ್ತೀವಿ ಮೇಡಮ್. ಮತ್ತು ಮ್ಯಾಗಡೆ ಲೇಯರ್ ಬೇಕಾದ್ರೆ ಚೇಂಜ್ ಮಾಡ್ಕೊಡ್ತೀವಿ ಮೇಡಮ್.
ಓಕೆ ಓಕೆ, ಚೆನ್ನಾಗಿದೆ.
ಮೇಡಮ್, ಈ ಥರ ಬೇಕಾದ್ರೆ ನೋಡಿ, ಇದು ಆ್ಯಂಟಿಕ್ ಪೀಸ್ ಮೇಡಮ್.
ಆ್ಯಂಟಿಕ್ ಸರಗಳಿದೆಲ್ಲ ಚೆನ್ನಾಗಿದೆ.
ಹೌದು ಮೇಡಮ್.
ಎಷ್ಟು sir?
Madam, thousand two hundred madam.
Thousand two hundred.
ಹೌದು ಮೇಡಮ್.
ಇದರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ತೌಸಂಡ್ ಟೂ ಹಂಡ್ರೆಡಾ?
ಇಲ್ಲ ಇಲ್ಲ ಮೇಡಮ್, ಇವೆರಡು ಮಾತ್ರ ತೌಸಂಡ್ ಟೂ ಹಂಡ್ರೆಡ್ ಮೇಡಮ್. ಇದು ನೋಡಿದ್ರೆ ನಿಮಗೆ ಎರಡು ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ ಮೇಡಮ್.
ಇವೆರಡು ಮಾತ್ರ ತೌಸಂಡ್. ಹ್ಞೂ ಓಕೆ, ಇದು ತೌಸಂಡ್ ಟೂ ಹಂಡ್ರೆಡು, ಎರಡು ಸಾವಿರದ ಇನ್ನೂರು.
ಕ್ವಾಲಿಟಿ ಸ್ವಲ್ಪ ಡಿಫ್ರೆಂಟ್ ಮೇಡಮ್. ಇದು ಎರಡು ಸಾವಿರದ ಇನ್ನೂರು. ಹೌದು ಮೇಡಮ್.
ಕ್ವಾಲಿಟಿ ಬೇರೆ ಇದೆಯಂತೆ. ಸೊ ಇದೆಲ್ಲ ನಿಮಗೆ ಎರಡು ಸಾವಿರದ ಇನ್ನೂರು ರೇಂಜಲ್ಲಿ ಬರುತ್ತೆ. ಓಕೆ ಓಕೆ, ಇದೆಲ್ಲ ಫೈವ್ ಲೇಯರ್ ಇರುವಂಥದ್ದು. ಏನು ಪ್ರೈಸ್ ಇದೆ sir?
ಹೌದು madam, thousand two hundred madam.
Starting thousand two ಹಂಡ್ರೆಡಾ?
Two hundred.
Okay, ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ. ವಿತ್ ಮೋಪ್ ಇರುವಂಥದ್ದು ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಕಲೆಕ್ಷನ್ಸು.
ಓಕೆ, ಇದೆಲ್ಲ ನೋಡಿ ಸಿಂಪಲ್ ಚೋಕರ್ಸು ತುಂಬಾ ಚೆನ್ನಾಗಿದೆ. ಸೊ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು?
ಮೇಡಮ್, ಅದ್ರ four eighty starting rate madam.
Starting four eighty. ಯಾವುದು ಸರ್ ಫೋರ್ ಏಯ್ಟಿ?
ಇದು.
ಇದು ಫೋರ್ ಏಯ್ಟಿ ರುಪೀಸಾ?
ಹಾಂ, ಹೌದು ಮೇಡಮ್.
ಓಕೆ, ನೋಡಿ ಇದು ಫೋರ್ ಏಯ್ಟಿ ರುಪೀಸು.
ಮತ್ತೆ ನಿಮ್ಗೆ ಹೈಯೆಸ್ಟ್ ನೋಡಿದ್ರೆ ಅದರಲ್ಲಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ ಹೈಯೆಸ್ಟ್ ಮೇಡಮ್.
ಇದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸು.
ಹೌದು ಮೇಡಮ್, ಇದನ್ನು ನೋಡಿದ್ರೆ ನಿಮಗೆ ತೌ
ಫೋರ್ ಏಯ್ಟಿಯಿಂದ ತೌಸಂಡ್ ಏಯ್ಟ್ ಹಂಡ್ರೆಡ್ ರೇಂಜ್ವರೆಗೂ ಸಿಗುತ್ತೆ ಈ ಥರ ಚೋಕರ್ಸ್.
ಹೌದು ಮೇಡಮ್.
ಈ ಥರ ಸ್ಮಾಲ್ ಇರೋದು
ಮೇಡಮ್, ಇದು ಸಿಕ್ಸ್ ಫಿಫ್ಟಿ ಮೇಡಮ್, ಆರುನೂರ ಐವತ್ತು.
ಆರುನೂರ ಐವತ್ತು ರೂಪಾಯಿ.
ಹೌದು ಮೇಡಮ್.
ಓಕೆ, ಒಂದೊಂದು ಒಂದೊಂದು ಥರ ವೆರೈಟೀಸ್ ಇದೆ.
ಅದರ ಡಿಸೈನ್ಸ್ ಇಲ್ಲೂ ಇದೆ ಮೇಡಮ್, ಇಲ್ಲೂ ಇದೆ.
ಬೇರೆ ಬೇರೆ ಡಿಸೈನ್ಸು ನಿಮಗೆ ಆಪ್ಷನ್ಸ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಒಂದೊಂದು ವೆರೈಟೀಸ್ ಮೇಲೆ ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಇನ್ನು ಬಾಕ್ಸಲ್ಲಿ ಇದೆ ಮೇಡಮ್.
ಈಗ ತೋರಿಸ್ತಿರೋದ್ರಲ್ಲಿ ಯಾವುದಾದ್ರೂ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಹಾಗೆ ನನ್ನ ಚಾನಲ್ ಕಡೆಯಿಂದ ಬಂದರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇನ್ನು ತುಂಬ ವೆರೈಟೀಸ್ ಇದೆ, ಸ್ಯಾಂಪಲ್ಗೆ ಇಷ್ಟು ತೋರಿಸಿದ್ದೀನಿ ಫ್ರೆಂಡ್ಸ್. ನಿಮಗೆ ಮೋರ್ ಆಪ್ಷನ್ಸ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ ನೋಡಿ. ಇಲ್ಲೆಲ್ಲ ತುಂಬ ಆಪ್ಷನ್ಸ್ ಇದೆ.